ವಿಜಯಪುರ ನಗರದಲ್ಲಿ ಜೆಸಿಬಿ ಸೌಂಡ್. ನಗರದ ಹಾಟ್ ಪಾರ್ಟ್ ಎಂದು ಖ್ಯಾತಿಯಾದ ನೆಹರು ಮಾರ್ಕೆಟಿನಲ್ಲಿ ಜೆಸಿಬಿ ಬೀಗಲು ಬಾರಿಸಿದೆ. ಮಹಾನಗರ ಪಾಲಿಕೆಯ ಆಯುಕ್ತ ವಿಜಯ ಮಕ್ಕಳಕಿ ಹಾಗೂ ಸಿಬ್ಬಂದಿಯೊಂದಿಗೆ ಅತಿಕ್ರಮಣ ತೆರವುಗೊಳಿಸಿದರು. ಸ್ಥಳಕ್ಕೆ ನಗರ ಶಾಸಕ ಎಂಟ್ರಿ. ಬೀದಿಬದಿ ವ್ಯಾಪಾರಸ್ಥರಿಗೆ ಮಾರ್ನಿಂಗ್ ಶಾಕ್ ಮಹಾನಗರ ಪಾಲಿಕೆ ನೀಡಿದೆ. ಡೆಡ್ ರೋಡ್ ಅತಿಕ್ರಮಣ ಅನ್ನಬಹುದು.
ಇವತ್ತು ಮಹಾನಗರ ಪಾಲಿಕೆಯಿಂದ ಏನಿವತ್ತು ನೆಹರು ಮಾರ್ಕೆಟ್ ಹತ್ರ ಅತಿಕ್ರಮಣ ಆಗಿದೆ ಅಂದುಕೊಂಡು ಸಮ ಸುಮಾರು ಜನರು ಆ, ಮೊನ್ನೆ ಉಚ್ಚ ನ್ಯಾಯಾಲಯಕ್ಕೆ ಪ್ರಕರಣ ದಾಖಲಿಸಿದರು. ಜೊತೆಗೆ ಸಾಕಷ್ಟು ಬೀದಿ ಬದಿ ವ್ಯಾಪಾರಸ್ಥರು, ಈ ಹಿಂದೆ ವಾಜಪೇಯಿ ರಸ್ತೆಯಲ್ಲಿ ಕೂತ್ಕೊತಕ್ಕಂಥ ಜನರು ಸಹಿತ, ಅವರು ಸಹಿತ ಮೊನ್ನೆ ಉಚ್ಚ ನ್ಯಾಯಾಲಯದ ಪ್ರಕರಣ ದಾಖಲಿಸಿದರು. ಅವರಿಗೂ ಸಹಿತ ಬೀದಿ ಬದಿ ವ್ಯಾಪಾರಸ್ಥರಿಗೆ ಒಂದು ಸ್ಥಳಾವಕಾಶ ಮಾಡಿಕೊಡ್ಬೇಕಂತ ಮೊನ್ನೆ ಉಚ್ಚ ನ್ಯಾಯಾಲಯದ ನಿರ್ದೇಶನ ಇದೆ. ಆ ಪ್ರಕಾರ ಈಗಾಗಲೇ ನಾವು ಸಹ ನಮ್ಮ ಟೌನ್ ಎಂಡಿಂಗ್ ಕಮಿಟಿಯಲ್ಲಿ ಅವರಿಗೆ ಫೋರ್ ಬೈ ಸಿಕ್ಸ್ ಜಾಗ ಫಿಕ್ಸ್ ಮಾಡಿ, ನೆಹರು ಮಾರ್ಕೆಟ್ ಸರೌಂಡಿಂಗು, ಆಮೇಲೆ ಎಂ ಆರ್ ಹೋಟ್ಲ್ ಮುಂದೆ, ಸೈನಿಕ್ ಸ್ಕೂಲ್ ಹತ್ರ, ಆಮೇಲೆ ನಮ್ಮ ಹತ್ತನೇ I B back side ಮತ್ತು ಅಂಬೇಡ್ಕರ್ ಸ್ಟೇಡಿಯಂ ಅಪೋಸಿಟ್ ಏನಲ್ಲಿ ಜಾಗ ಇದೆ, ಅವ್ರು ಫುಡ್ ವೆಂಡರ್ಸ್ಗೆ ಅಂತ ನಾವು ಈಗಾಗಲೇ ಜಾಗ ಗುರುತು ಮಾಡಿ ಘೋಷಣೆ ಮಾಡಿದ್ವಿ. ಅಂತಲ್ಲಿ ಅವರಿಗೆ ಸ್ಥಳಾವಕಾಶ ಗುರುತಿಸ್ಕೊಡ್ಬೇಕಂತ ನಾವು ಇವತ್ತು ಪ್ಲಾನ್ ಮಾಡಿಕೊಂಡು ಏನು ಅತಿಕ್ರಮಣ ಅತಿಕ್ರಮಣ ತೆರವುಗೊಳಿಸ್ತಾ ಇದ್ವಿ. ಜೊತೆಗೆ ಏನು ನಮ್ಮ ನಗರದಲ್ಲಿ ಈ ಪಾರ್ಕಿಂಗ್ ಇರ್ಬೋದು, ಆಮೇಲೆ ಬೀದಿ ಬದಿ ವ್ಯಾಪಾರಸ್ಥರು ಇರ್ಬೋದು, ಎಲ್ಲಿ ಸಿಕ್ಕ ಸಿಕ್ಕಲ್ಲಿ ಅವರು ಬೀದಿ ಬದಿ ಕುತ್ಕೋತಾ ಇದಾರೆ. ಪಾರ್ಕಿಂಗು ಸಹಿತ ಎಲ್ಲಕ್ಕೆ ಸಿಕ್ಕಲ್ಲಿ ಮಾಡ್ತಾರೆ. ನಾವು ಪೊಲೀಸ್ ಇಲಾಖೆಯಿಂದ ಮತ್ತು ಕಾರ್ಪೊರೇಷನ್ ಮೊನ್ನೆ ಜಿಲ್ಲಾಡಳಿತ ಜಿಲ್ಲಾಧಿಕಾರಿ ನಿರ್ದೇಶನ ಮೇರೆಗೆ ಇವತ್ತೆಲ್ಲ ಕಡೆ ನಾವು ಪಾರ್ಕಿಂಗ್ ಪ್ಲೇಸ್ ಗುರುತು ಮಾಡಿದ್ವಿ. ಪ್ಲಸ್ ಬೀದಿ ಬದಿ ವ್ಯಾಪಾರಸ್ಥರು ಸಹಿತ ಅವ್ರಿಗೆ ಕುತ್ಕೊಳ್ಳೋಕೆ ಜಾಗ ಗುರುತು ಮಾಡಿ ಇವತ್ತು ಅತಿಕ್ರಮಣ ತೆರವುಗೊಳಿಸ್ತಾ ಇದೀವಿ.
ಸರ್, ಇದು ಏಕಾಏಕಿ ಬಂದು ಇಮಿಡಿಯೇಟ್ಲಿ ಇದು ಪ್ಲಾನ್ ಚೇಂಜ್ ಆಗ್ತಾ ಇಲ್ಲ ಸರ್, ಜನರಿಗೆ ತೊಂದರೆ ಆಗ್ತದೆ.
ಇಲ್ಲ, ಈಗಾಗಲೇ ನಾವು ಅವರಿಗೆ ತಿಳುವಳಿಕೆ ಹೇಳಿದ್ವಿ, ಆಮೇಲೆ ನೋಟಿಸ್ ಕೊಟ್ಟಿದ್ವಿ. ಸಾಕಷ್ಟು ಜನರು ಸಹಿತ ನಮ್ಗೆ ನೋಟಿಸ್ ಕೊಟ್ಟ ಮೇಲೆ ಅವರೇ ಸೋ ಮೋಟೋ ತಕೊಂಡು ನಮ್ಗೆ ಬಹಳ ಸಹಕಾರ ಮಾಡಿದ್ದಾರೆ. ಅವ್ರು ತಮ್ಮ ಮಾಧ್ಯಮ ಮೂಲಕ ಅಭಿನಂದನೆ ಸಲ್ಲಿಸ್ವಿ. ಜೊತೆಗೆ ಪೊಲೀಸ್ ಇಲಾಖೆಯೂ ಸಹಿತ ನಿನ್ನೆ ರಾತ್ರಿ ಮೂರು ಗಂಟೆ ಸಹಿತ ನಿಂತ್ಕೊಂಡು ಅವರು ಸಹಿತ ಅವರೆಲ್ಲ ಸಹಕಾರ ಇದು ಮಾಡಿ ತಿಳುವಳಿಕೆ ಹೇಳಿ ಅವರು ತೆಗೆಸಿದ್ದಾರೆ. ಇವತ್ತು ಏನೇ ಅತಿಕ್ರಮಣ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯಿಂದ ಬಹಳ ಸೂಕ್ತ ಬ- ಪೊಲೀಸ್ ಬಂದು ಬಂದು ಬಂದೋಬಸ್ತ್ ಕೊಟ್ಟು ಬಹಳ ಸುಸಜ್ಜಿತವಾಗಿ ಇವತ್ತು ನಾವು ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗಿದೆ. ಪೊಲೀಸ್ ಇಲಾಖೆಯು ಸಹಿತ ನಾವು ಅಭಿನಂದನೆ ಸಲ್ಲಿಸ್ತೇವೆ. Thank you.
Sir, ಇದು ಇಲ್ಲಿ ಅಂಗಡಿಗಳು ಸಾಕಷ್ಟು ವರ್ಷದಿಂದ ಅವರು ಕಾಯಿಪಲ್ಯ ಮಾಡ್ತಾ ಇದ್ರು.
ಅವ್ರು ಎಲ್ರಿಗೂ ಏನಾದ್ರು ಅವರು ಹಜಾರ್ಡಸ್ ಆಗಿ ಶಿಕ್ಷಕರ ರಸ್ತೆ ಮಧ್ಯೆ ಕುತ್ಕೋತಾರೆ. ಅವರೆಲ್ಲ ಸಿಸ್ಟಮೆಟಿಕ್ ಆಗಿ ಏನು ಬೀದಿ ವ್ಯವಸ್ಥೆ ವಾಪಸ್ ಒಂದು ಆಕ್ಟ್ ಇದೆ, ಆಕ್ಟ್ ಪ್ರಕಾರ ಅವ್ರು ಫೋರ್ ಬೈ ಸಿಕ್ಸ್ ಜಾಗವನ್ನು ಗುರುತು ಮಾಡಿ ಸಿಸ್ಟಮೆಟಿಕ್ ಆಗಿ ನಾವು ಅದ್ರ ಅವ್ರು ಗುರುತು ಮಾಡಿಕೊಟ್ಟು ಅವ್ರಿಗೆ ಕುಣಿಸ್ಲಿಕ್ಕೆ ಅನುಕೂಲ ಮಾಡ್ಕೊಡ್ತಾ ಇದೀವಿ.